ನಾನು 3 ವರ್ಷದ ನಂತರ ಇಂಡಿಯಾಗೆ ಬರ್ತಾ ಇದ್ದೆ. ನಾನು ತುಂಬ ಎಕ್ಸೈಟೆಡ್ ಇದ್ದೆ, ಎಲ್ಲರೂ ನನ್ನನ್ನು ಕರೆಯಲು ಬಂದಿರುತ್ತಾರೆ ಅಂತ. ಅದರಲ್ಲೂ ನನ್ನ ಹೆಂಡತಿ ಸಾಕ್ಷಿ, ಅವಳನ್ನು ನೋಡಲು ನನ್ನ ಮನಸ್ಸು ತುಂಬ ಚಡಪಡಿಸುತ್ತಿತ್ತು. ನನ್ನನ್ನು ನೋಡಿ ಅವಳು ತುಂಬ ಸಂತೋಷವಾಗುತ್ತಾಳೆ, ಅವಳೊಂದಿಗೆ ತುಂಬ ಮಾತನಾಡೋಣ ಅಂತ ನನ್ನ ಮನಸ್ಸು ಬಯಸುತ್ತಿತ್ತು. ನಾನು 3 ವರ್ಷದ ಹಿಂದೆ ಲಂಡನ್ಗೆ ಹೋಗುವಾಗ ಅವಳು ನನಗೆ ಕಳಿಸಿಕೊಡಲು ಏರ್ಪೋರ್ಟ್ಗೆ ಬಂದಿದ್ದಳು. ನನ್ನನ್ನು ಕಳಿಸಿಕೊಡುವಾಗ ಅವಳ ಕಣ್ಣಲ್ಲಿ ತುಂಬ ದುಃಖ ಇತ್ತು ಮತ್ತು ನನ್ನನ್ನು ಹೇಳಿದಳು, ವಿಕ್ರಮ್, ನಿನ್ನನ್ನು ಬಿಟ್ಟು ನಾನು ಹೇಗಿರಲಿ, ನೀವು ಬೇಗ ವಾಪಸ್ ಬನ್ನಿ ಅಂತ ಅಳುತ್ತಾ ಹೇಳಿದಳು. ನನ್ನ ಜೀವನದಲ್ಲಿ ಆ ಕ್ಷಣ ನಾನು ಯಾವತ್ತೂ ಮರೆಯುವುದಿಲ್ಲ ಅಂದುಕೊಳ್ಳುತ್ತಾ ವಿಕ್ರಮ್ ಏರ್ಪೋರ್ಟ್ ಹೊರಗಡೆ ಬಂದಿದ್ದನು. ಹೊರಗಡೆ ಬಂದು ನೋಡಿದರೆ ಅವನ ಮನೆಯವರು ಎಲ್ಲರೂ, ಅವನ ತಾಯಿ, ಅಪ್ಪ, ಅಕ್ಕ ಮತ್ತು ಅವನ 3 ವರ್ಷದ ಮಗು ಕೂಡ ಇತ್ತು. ಆದರೆ ಸಾಕ್ಷಿ ಇರಲಿಲ್ಲ. ವಿಕ್ರಮ್ ಮನೆಯವರೆಲ್ಲರಿಗೂ ಭೇಟಿಯಾಗುತ್ತಾ ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡುತ್ತಿದ್ದನು, ಸಾಕ್ಷಿ ಬಂದಿರಬೇಕು ಅಂತ. ಆದರೆ ಸಾಕ್ಷಿ ಬಂದಿರುವುದಿಲ್ಲ. ಅವನು ಅವನ ಅಕ್ಕಗೆ ಕೇಳುತ್ತಾನೆ, ಅಕ್ಕ, ಸಾಕ್ಷಿ ಬಂದಿಲ್ವಾ ಅಂತ. ಇಲ್ಲ, ಅವಳು ಬಂದಿಲ್ಲ. ಅವಳು ನಿನ್ನ ಸಲುವಾಗಿ ನಿನ್ನ ಇಷ್ಟವಾದ ಅಡುಗೆ ಮಾಡುತ್ತಿದ್ದಾಳೆ, ಅದಕ್ಕೆ ಅವಳು ಮನೆಯಲ್ಲಿದ್ದಾಳೆ ಅಂತ ಹೇಳುತ್ತಾಳೆ. ಆವಾಗ ವಿಕ್ರಮ್ಗೆ ಅನಿಸುತ್ತದೆ, ಸಾಕ್ಷಿ ನನ್ನನ್ನು ನೋಡಲು ಏರ್ಪೋರ್ಟಿಗೂ ಸಹ ಬರಲಿಲ್ವಾ? ಅವಳು ನನಗೆ ಮೊದಲು ಎಷ್ಟು ಪ್ರೀತಿ ಮಾಡುತ್ತಿದ್ದಳು, ಇವಾಗಲೂ ಅಷ್ಟೇ ಪ್ರೀತಿ ಮಾಡುತ್ತಿದ್ದಾಳ? ಏನಿವಾಗ ಅವಳ ಪ್ರೀತಿ ಕಡಿಮೆ ಆಗಿದೆ, ನಾನು ಬಂದ ಖುಷಿ ಅವಳಿಗೆ ಇಲ್ವಾ ಅಂತ ವಿಚಾರ ಮಾಡುತ್ತಿರುತ್ತಾನೆ. ಆವಾಗ ಅವನ ಅಕ್ಕ ಅವನ ಮಗಳಿಗೆ ಅವನ ಕೈಯಲ್ಲಿ ಕೊಡುತ್ತಾಳೆ. ಮಗಳಿಗೆ ಎತ್ತಿಕೊಂಡು ಮುದ್ದಾಡಿಸುತ್ತಾನೆ. ಮನೆಗೆ ಬರುವಾಗ ಕಾರಲ್ಲಿ ಮಗುವಿನ ಜೊತೆ ಆಟ ಆಡುತ್ತಾ ಬರುತ್ತಾನೆ. ಮತ್ತೆ ಮನೆಗೆ ಹೋದ ಮೇಲಾದರೂ ಸಾಕ್ಷಿ ಓಡಿ ನನ್ನ ಹತ್ರ ಬರುತ್ತಾಳೆ ಅಂತ ಅಂದುಕೊಳ್ಳುತ್ತಾನೆ. ಮನೆಗೆ ಹೋದ ಮೇಲೂ ಸಾಕ್ಷಿ ಹೊರಗಡೆ ಬರಲಿಲ್ಲ. ಇದನ್ನು ನೋಡಿ ವಿಕ್ರಮ್ನ ಮನಸ್ಸು ತುಂಬ ಸಣ್ಣ ಆಗುತ್ತೆ. ಎಲ್ಲರೂ ಹಾಲಲ್ಲಿ ಕೂತಿರುತ್ತಾರೆ. ಆವಾಗ ಸಾಕ್ಷಿ ಕಿಚನ್ನಿಂದ ಹೊರಗೆ ಬಂದು ಎಲ್ಲರಿಗೂ ನೀರು ತಂದು ಕೊಡುತ್ತಾಳೆ. ಆವಾಗ ವಿಕ್ರಮ್ಗೂ ಕೊಡುತ್ತಾಳೆ. ವಿಕ್ರಮ್ ಸಾಕ್ಷಿ ಮುಖ ನೋಡಿದಾಗ ಅವಳ ಮುಖದಲ್ಲಿ ಅಷ್ಟೊಂದು ಖುಷಿ ಇರಲಿಲ್ಲ. ವಿಕ್ರಮ್ ಹೋಗಿ ಸಾಕ್ಷಿ ಜೊತೆ ಮಾತಾಡಬೇಕು ಅಂತ ಅಂದುಕೊಂಡರೆ ಅವನಿಗೆ ತನ್ನ ಅಮ್ಮ, ಅಕ್ಕ, ತಂಗಿ ಯಾರೂ ಬಿಡುವುದಿಲ್ಲ. ಇಲ್ಲಿ ಕೂತು ನಮ್ಮ ಜೊತೆ ಮಾತನಾಡು ಅಂತ ಹೇಳುತ್ತಾರೆ. ಮತ್ತೆ ವಿಕ್ರಮ್ ಬಂದ ವಿಷಯ ಎಲ್ಲರಿಗೂ ತಿಳಿದಾಗ ಎಲ್ಲರೂ ಅವನಿಗೆ ಮಾತನಾಡಲು ಮನೆಗೆ ಬರುತ್ತಾರೆ. ಹಾಗಾಗಿ ಇಡೀ ಅವನ ದಿನ ಇದರಲ್ಲಿ ಕಳೆಯುತ್ತದೆ. ಸಂಜೆ ಎಲ್ಲರೂ ಅವರವರ ಮನೆಗೆ ಹೋದ ಮೇಲೆ ಮನೆ ಸ್ವಲ್ಪ ಖಾಲಿಯಾಗುತ್ತೆ. ಆವಾಗ ವಿಕ್ರಮ್ ಸಾಕ್ಷಿಗೆ ಮಾತನಾಡಲು ಕಿಚನ್ಗೆ ಹೋಗುತ್ತಾನೆ. ಹೆಂಡತಿಗೆ ಕೇಳುತ್ತಾನೆ, ಸಾಕ್ಷಿ, ನಾನು ಬಂದ ಖುಷಿ ನಿನಗಿಲ್ವಾ? ನನ್ನ ಜೊತೆ ಯಾಕೆ ಮಾತಾಡ್ತಾ ಇಲ್ಲ? ನಿನ್ನ ಮುಖದ ಮೇಲೆ ಆ ಸಂತೋಷನೇ ಕಾಣಿಸ್ತಾ ಇಲ್ಲ. ಮೊದಲು ನೀನು ಆಫೀಸಲ್ಲಿ ಇದ್ದಾಗ ನನ್ನನ್ನು ಬಿಟ್ಟು ಒಂದು ಕ್ಷಣನೂ ಇರ್ತಾ ಇರಲಿಲ್ಲ. ಆದರೆ ಇವಾಗ ನಿನ್ನ ಎದುರುಗಡೆ ಇದ್ದರೂ ನನ್ನನ್ನು ಮನಸ್ಸು ಬಿಟ್ಟು ಯಾಕೆ ಮಾತಾಡ್ತಾ ಇಲ್ಲ? ಸಾಕ್ಷಿ ವಿಕ್ರಮ್ಗೆ ನೋಡುತ್ತಾಳೆ.
ಅವನು ಆಕೆಯ ಕಣ್ಣಲ್ಲಿ ನೋಡಿದಾಗ ಅವಳ ಕಣ್ಣಲ್ಲಿ ಎಷ್ಟೊಂದು ಪ್ರಶ್ನೆಗಳು ಅಡಗಿಕೊಂಡಿದ್ದವು, ಎಷ್ಟೊಂದು ದುಃಖ ಅವಳ ಕಣ್ಣಲ್ಲಿ ಇದೆಯೋ ಅಂತ ಅನಿಸುತ್ತಿತ್ತು. ಆವಾಗ ಸಾಕ್ಷಿ ಹೇಳುತ್ತಾಳೆ, ವಿಕ್ರಮ್, ಆವಾಗಿದ್ದ ದಿನಗಳೇ ಈಗಿರುವುದಿಲ್ಲ, ಬರ್ತಾ ಬರ್ತಾ ಎಲ್ಲ ಬದಲಾಗುತ್ತಾ ಹೋಗುತ್ತದೆ ಅಂತ ಹೇಳಿ ಅಲ್ಲಿಂದ ಹೋಗುತ್ತಾಳೆ. ವಿಕ್ರಮ್ ಸಾಕ್ಷಿಗೆ ನೋಡುತ್ತಾ ನಿಂತಾಗ ಅವನ ಅಮ್ಮ ಹೇಳುತ್ತಾಳೆ, ಸೊಸೆ ಏನು ಅಡುಗೆ ಮಾಡುವುದರಲ್ಲಿಯೇ ಹತ್ತಿದೆಯಾ? ಗಂಡ ಬಂದಿದ್ದಾನೆ, ಅವನ ಜೊತೆ ಮಾತಾಡುವುದನ್ನು ಬಿಟ್ಟು ಆ ಕಡೆ ಈ ಕಡೆ ಓಡಾಡ್ತಾ ಇದೀಯಾ ಅಂತ ಹೇಳುತ್ತಾಳೆ. ವಿಕ್ರಮ್ಗೆ ಅಮ್ಮನ ಮಾತು ಕೇಳಿ ನಿಜ ಅನಿಸುತ್ತದೆ. ಅವಳಿಗೆ ಈಗ ಮೊದಲಿದ್ದ ಪ್ರೀತಿ ಈಗ ಇರಲಿಲ್ವೇನೋ, ಅದಕ್ಕೆ ಹೀಗೆ ಮಾಡುತ್ತಿದ್ದಾಳೆ ಅಂತ ಸುಮ್ಮನಾಗುತ್ತಾನೆ. ಆದರೆ ಅವಳು ಹೀಗೇಕೆ ಮಾಡುತ್ತಿದ್ದಾಳೆ ಅಂತ ತಿಳಿದುಕೊಳ್ಳಲು ಪ್ರಯತ್ನಿಸುವುದಿಲ್ಲ. ವಿಕ್ರಮ್ಗೆ ಅವನ ಮನೆಯವರು ಎಲ್ಲರೂ ಅವನ ಕಿವಿ ತುಂಬುತ್ತಾರೆ. ಅವನ ತಾಯಿ ಹೇಳುತ್ತಾಳೆ, ಸೊಸೆ ಹಾಗಿದ್ದಾಳೆ ಹೀಗಿದ್ದಾಳೆ, ನಮ್ಮ ಮಾತು ಒಂದು ಕೇಳುವುದಿಲ್ಲ, ಅವಳ ಮನಸ್ಸಿಗೆ ಬಂದ ಹಾಗೆ ಮಾಡುತ್ತಾಳೆ. ಮತ್ತು ಅವನ ಅಕ್ಕ ತಂಗಿಯರು ಹೇಳುತ್ತಾರೆ, ಅತ್ತಿಗೆ ನಾವು ಮನೆಗೆ ಬಂದರೆ ನಮ್ಮ ಜೊತೆನೂ ಚೆನ್ನಾಗಿ ಮಾತನಾಡುವುದಿಲ್ಲ, ಅವರಿಗೆ ತುಂಬ ಕೊಬ್ಬು. ಅಮ್ಮ ನಿನ್ನ ಮುಖ ನೋಡಿಕೊಂಡು ಅತ್ತಿಗೆಗೆ ಏನು ಹೇಳುವುದಿಲ್ಲ, ಅವರಿಗೆ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಅಂತ ಹೇಳುತ್ತಾರೆ. ಎಲ್ಲರ ಮಾತು ಕೇಳಿ ವಿಕ್ರಮ್ಗೆ ಎಲ್ಲರೂ ಹೇಳುತ್ತಿರುವುದು ನಿಜನೇ ಅನಿಸಿಬಿಡುತ್ತದೆ. ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಅವಳ ಸ್ವಭಾವ ಪೂರ್ತಿಯಾಗಿ ಬದಲಾಗಿದೆ. ನಾನು ಲಂಡನ್ನಲ್ಲಿ ಇದ್ದಾಗಲೂ ಸಹ ಅವಳ ಜೊತೆ ಫೋನಲ್ಲಿ ಮಾತಾಡಬೇಕು ಅಂತ ಕರೆ ಮಾಡಿದರೆ ಅವಳು ಫೋನ್ ಅಮ್ಮ ಅಕ್ಕನ ಕೈಯಲ್ಲಿ ಕೊಡುತ್ತಿದ್ದಳು, ಆದರೆ ನನ್ನ ಜೊತೆ ಮಾತಾಡುತ್ತಿರಲಿಲ್ಲ ಅಂತ ವಿಕ್ರಮ್ ಅಂದುಕೊಳ್ಳುತ್ತಾನೆ. ಹೀಗೆ ವಿಕ್ರಮ್ ಅವನ ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗುತ್ತಾನೆ, ಹೆಂಡತಿಯ ಕಡೆ ಗಮನ ಕೊಡುವುದಿಲ್ಲ. ಸಾಕ್ಷಿಯೂ ಕೂಡ ಆಫೀಸ್ಗೆ ಹೋಗುತ್ತಿರುತ್ತಾಳೆ. ಆಫೀಸಿಂದ ಬಂದು ಮಗುವಿಗೆ ನೋಡಿಕೊಳ್ಳುವುದರಲ್ಲಿ ಮತ್ತು ಅಡುಗೆ ಮಾಡುವುದರಲ್ಲಿ ಅವಳ ಸಮಯ ಕಳೆಯುತ್ತೆ. ಈಗ ಅವರಿಬ್ಬರ ಸಂಬಂಧ ಅಪರಿಚಿತರ ಸಂಬಂಧ ಆಗಿಬಿಟ್ಟಿತ್ತು. ಅವರ ಸಂಬಂಧದಲ್ಲಿ ಯಾವುದೇ ಪ್ರೀತಿ ಪ್ರೇಮ ಇರಲಿಲ್ಲ. ಸಾಕ್ಷಿ ಆಫೀಸಿಂದ ಬಂದ ಮೇಲೆ ಅವಳಿಗೆ ತುಂಬ ಆಯಾಸ ಆಗುತ್ತಿತ್ತು. ವಿಕ್ರಮ್ ಅದನ್ನು ನೋಡಿಯೂ ಸಹ ಅವಳಿಗೆ ಏನೂ ಕೇಳುತ್ತಿರಲಿಲ್ಲ. ಮನೆಯ ಕೆಲಸ ಮಾಡಬೇಕಾಗುತ್ತದೆ ಅಂತ ಸುಮ್ಮನೆ ನಾಟಕ ಮಾಡುತ್ತಿದ್ದಾಳೆ ಅಂತ ಅಂದುಕೊಂಡು ಸುಮ್ಮನಾಗುತ್ತಾನೆ. ಒಂದು ದಿನ ಸಾಕ್ಷಿ ಇದ್ದಕ್ಕಿದ್ದಂತೆ ತಲೆ ಸುತ್ತಿ ಮನೆಯಲ್ಲಿ ಬೀಳುತ್ತಾಳೆ. ವಿಕ್ರಮ್ ಅದನ್ನು ನೋಡಿ ತಕ್ಷಣ ಸಾಕ್ಷಿಗೆ ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತಾನೆ. ಆಸ್ಪತ್ರೆಯಲ್ಲಿ ವಿಕ್ರಮ್ಗೆ ಡಾಕ್ಟರ್ ಹೇಳುತ್ತಾರೆ, ಇವರ ಹೆಲ್ತ್ ಬಹಳಷ್ಟು ಕೆಟ್ಟಿದೆ, ಇವಳ ಕಡೆ ಯಾರೂ ಗಮನನೇ ಕೊಡಲಿಲ್ವಾ, ಇಷ್ಟೊಂದು ಪೇನ್ ತಾಳಿಕೊಂಡು ಇವಳು ಹೇಗೆ ಸುಮ್ಮನೆ ಕೂತಳು ಅಂತ ಡಾಕ್ಟರ್ ಹೇಳುತ್ತಾರೆ. ಅದನ್ನು ಕೇಳಿ ವಿಕ್ರಮ್ ತುಂಬ ಶಾಕ್ ಆಗುತ್ತಾನೆ. ಇವಾಗ ಇವಳು ಮೊದಲಿನ ಹಾಗೆ ಆಗುವುದಕ್ಕೆ ಏನೆಲ್ಲ ಟ್ರೀಟ್ಮೆಂಟ್ ಬೇಕು ಅದೆಲ್ಲ ಮಾಡಿ ಎಷ್ಟು ಖರ್ಚು ಬಂದರೂ ಪರವಾಗಿಲ್ಲ ಅಂತ ಹೇಳುತ್ತಾನೆ. ಆವಾಗ ಡಾಕ್ಟರ್ ಹೇಳುತ್ತಾರೆ, ಈಗ ತುಂಬ ಲೇಟಾಗಿದೆ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಮಿಕ್ಕಿದ್ದು ಎಲ್ಲ ದೇವರ ಮೇಲೆ ಬಿಟ್ಟಿದ್ದು ಅಂತ ಹೇಳುತ್ತಾರೆ.
ವಿಕ್ರಮ್ ಅಳುತ್ತಾ ಡಾಕ್ಟರಲ್ಲಿ ವಿನಂತಿಸಿಕೊಳ್ಳುತ್ತಾನೆ. ಡಾಕ್ಟರ್, ಹಾಗೆ ಹೇಳಬೇಡಿ, ನನ್ನ ಹೆಂಡತಿಗೆ ಆರಾಮ್ ಮಾಡಿ. ನನ್ನದೇ ತಪ್ಪು, ನಾನು ಅವಳ ಕಡೆಗೆ ಗಮನ ಕೊಡಲಿಲ್ಲ. ಮನೆಯವರ ಮಾತು ಕೇಳಿ ಅದೇ ನಿಜ ಅಂತ ಅಂದುಕೊಂಡು ಸುಮ್ಮನಾದೆ. ಆದರೆ ನಿಜ ಏನಿದೆ ಅಂತ ತಿಳಿದುಕೊಳ್ಳಲು ಒಂದು ಸಲಿವೂ ಪ್ರಯತ್ನಿಸಲಿಲ್ಲ ಅಂತ ಅಳುತ್ತಾ ಹೇಳುತ್ತಾನೆ. ವಿಕ್ರಮ್ ಸಾಕ್ಷಿ ಹತ್ರ ಬಂದು ಕೂರುತ್ತಾನೆ. ಮತ್ತೆ ಹೆಂಡತಿಗೆ ಕೇಳುತ್ತಾನೆ, ಇದೆಲ್ಲ ಏನಿದೆ, ಯಾಕೆ ನಿನ್ನ ಹೆಲ್ತ್ ಹೀಗೆ ಮಾಡಿಕೊಂಡೆ, ಯಾಕೆ ನೀನು ಮೊದಲು ನನಗೆ ಹೇಳಲಿಲ್ಲ ಅಂತ ಕೇಳುತ್ತಾನೆ. ಆವಾಗ ಸಾಕ್ಷಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಗಂಡನಿಗೆ ಹೇಳುತ್ತಾಳೆ, ನೀವು ಯಾವತ್ತೂ ನನಗೆ ಕೇಳಲಿಲ್ಲ, ನೀನು ಇಷ್ಟೊಂದು ಆಯಾಸಗೊಂಡಿದೀಯ, ನಿನಗೆ ಮೈ ಹುಷಾರಿಲ್ವಾ ಅಂತ ನೀವು ನನಗೆ ಯಾವತ್ತೂ ಕೇಳಲಿಲ್ಲ ಅಂತ ಸಾಕ್ಷಿ ಹೇಳುತ್ತಾಳೆ. ಮತ್ತೆ ನೀವು ಲಂಡನ್ಗೆ ಹೋದ ಮೇಲೆ ನನ್ನ ಜೊತೆ ಒಂದು ಸಲಿವೂ ಫೋನಲ್ಲಿ ಮಾತಾಡುತ್ತಿರಲಿಲ್ಲ. ನನ್ನ ಮುಂದೆ ಕುಳಿತು ಅಕ್ಕ ಅತ್ತೆ ಎಲ್ಲರೂ ಮಾತಾಡುತ್ತಿದ್ದರು. ಆದರೆ ನೀವು ಸಾಕ್ಷಿ ಜೊತೆ ಮಾತಾಡಬೇಕು, ಫೋನ್ ಕೊಡಿ ಅಂತ ಯಾವತ್ತೂ ಹೇಳುತ್ತಿರಲಿಲ್ಲ. ನಾನು ಅಂದ್ಕೊಂಡೆ ನೀವು ಲಂಡನ್ಗೆ ಹೋದ ಮೇಲೆ ತುಂಬ ಬದಲಾಗಿದ್ದೀರಾ ಅಂತ. ಮತ್ತೆ ನೀವು ಲಂಡನ್ಗೆ ಹೋಗುವಾಗ ನನ್ನ ಡೆಲಿವರಿ ಡೇಟ್ ಸಮೀಪನೇ ಇತ್ತು. ಡೆಲಿವರಿ ಸಮಯದಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಆವಾಗಲೂ ನೀವು ನನಗೆ ಒಂದು ಸಲಿವೂ ನೀನು ಹೇಗಿದೀಯಾ ಅಂತ ಕರೆ ಮಾಡಿ ಕೇಳಲಿಲ್ಲ ಅಂತ ಅವಳೊಳಗಿದ್ದ ಎಲ್ಲ ದುಃಖವು ಕಣ್ಣೀರು ಸುರಿಸುತ್ತಾ ಹೊರಗೆ ಹಾಕಿದಳು. ಹೆಂಡತಿಯ ಮಾತು ಕೇಳಿ ವಿಕ್ರಮ್ಗೆ ಏನೂ ಅರ್ಥ ಆಗುವುದಿಲ್ಲ. ಏಕೆಂದರೆ ಅವನು ಪ್ರತಿ ಸರಿ ಸಾಕ್ಷಿ ಜೊತೆ ಮಾತಾಡಲು ಕರೆ ಮಾಡಿದಾಗ ಅವನ ಅಮ್ಮ ಅಕ್ಕ ಹೇಳುತ್ತಿದ್ದರು, ಸಾಕ್ಷಿ ಈಗ ಮನೆಯಲ್ಲಿಲ್ಲ, ಹೊರಗಡೆ ಇದ್ದಾಳೆ, ಯಾವಾಗ ಅಡುಗೆ ಮಾಡುತ್ತಿದ್ದಾಳೆ, ಯಾವಾಗ ಆಫೀಸ್ಗೆ ಹೋಗಿದ್ದಾಳೆ ಅಂತಲೇ ಹೇಳುತ್ತಿದ್ದರು. ಮತ್ತೆ ನಿನ್ನ ಡೆಲಿವರಿ ಆದಾಗ ನಾನು ದಿನಾಲೂ ಕರೆ ಮಾಡುತ್ತಿದ್ದೆ ನಿನ್ನ ಜೊತೆ ಮಾತಾಡಬೇಕು ಅಂತ. ಆದರೆ ಅಮ್ಮ ಹೇಳಿದರು, ಡಾಕ್ಟರ್ ನಿನಗೆ ಯಾರಿಗೂ ಇನ್ನೂ ಮಾತಾಡಬೇಡ ಅಂತ ಹೇಳಿದ್ದಾರೆ ಅಂತ. ಅದಕ್ಕೆ ನಾನು ಸುಮ್ಮನಾದೆ ಅಂತ ಹೇಳುತ್ತಾನೆ. ಇದೆಲ್ಲವೂ ಕೇಳಿ ಇಬ್ಬರಿಗೂ ಗಂಡ ಹೆಂಡತಿಗೆ ಅರ್ಥ ಆಗುತ್ತೆ, ಇದೆಲ್ಲವೂ ಅವರಿಬ್ಬರಿಗೆ ದೂರ ಮಾಡಬೇಕು ಅಂತ ಆಡಿದ ನಾಟಕ ಇತ್ತು ಅಂತ. ಆವಾಗ ವಿಕ್ರಮ್ ಅಳುತ್ತಾ ಸಾಕ್ಷಿಗೆ ಹೇಳುತ್ತಾನೆ, ನನ್ನನ್ನು ಕ್ಷಮಿಸು, ನಾನು ಮನೆಗೆ ಬಂದ ಮೇಲಾದರೂ ನಿನ್ನ ಜೊತೆ ಚೆನ್ನಾಗಿರಬೇಕಾಗಿತ್ತು, ನಿನ್ನ ಜೊತೆ ಮಾತಾಡಬೇಕಾಗಿತ್ತು. ಆದರೆ ನಿನ್ನ ಸ್ವಭಾವವನ್ನು ನೋಡಿ ನಾನು ನಿನ್ನನ್ನು ಮಾತಾಡಿಸಕ್ಕೆ ಹೋಗಲಿಲ್ಲ ಅಂತ ಹೇಳುತ್ತಾನೆ. ಅಷ್ಟರಲ್ಲಿ ವಿಕ್ರಮ್ ಅಮ್ಮ ಕರೆ ಮಾಡಿ ವಿಕ್ರಮ್ಗೆ ಕೇಳುತ್ತಾಳೆ, ಮಗ ಎಲ್ಲಿದೆಯಾ ಅಂತ. ಆವಾಗ ಅವನು ಹೇಳುತ್ತಾನೆ, ಅಮ್ಮ ಸಾಕ್ಷಿಗೆ ಆರಾಮಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದೇನೆ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಅವನ ಅಮ್ಮ ಹೇಳುತ್ತಾಳೆ, ಮಗ ಅವಳಿಗೆ ಏನೂ ಆಗಿಲ್ಲ, ಅವಳು ಬೇಕಂತಾನೆ ಸುಮ್ಮನೆ ಮಾಡುತ್ತಿದ್ದಾಳೆ, ಮನೆಯಲ್ಲಿ ತುಂಬ ಕೆಲಸ ಇದೆ, ಅವಳಿಗೆ ಕರೆದುಕೊಂಡು ಬಾ, ಮನೆಯ ಕೆಲಸ ಎಲ್ಲ ಮಾಡಬೇಕಾಗುತ್ತದೆ ಅಂತ. ಮೈ ಹುಷಾರಿಲ್ಲ ಅಂತ ನಾಟಕ ಆಡಿ ಆಸ್ಪತ್ರೆಯಲ್ಲಿ ಹೋಗಿ ಕುಳಿತಿದ್ದಾಳೆ, ಅವಳು ಏನೇ ಹೇಳಿದ್ರು ಅವಳ ಮಾತು ನೀನು ಕೇಳಬೇಡ ಅಂತ ಅವನ ಅಮ್ಮ ಹೇಳುತ್ತಾಳೆ. ಆವಾಗ ವಿಕ್ರಮ್ ಹೇಳುತ್ತಾನೆ, ಅಮ್ಮ ನನಗೆ ಈಗ ಎಲ್ಲ ಅರ್ಥ ಆಗಿದೆ, ಯಾರು ಸುಳ್ಳು ಹೇಳುತ್ತಿದ್ದಾರೆ, ಯಾರು ನಿಜ ಹೇಳುತ್ತಿದ್ದಾರೆ ಅಂತ. ನಿಮ್ಮ ಮಾತು ಕೇಳಿ ನಾನು ನನ್ನ ಹೆಂಡತಿಗೆ ಕಳೆದುಕೊಳ್ಳುತ್ತಿದ್ದೆ. ನನ್ನ ಸಂಸಾರವೇ ಹಾಳಾಗಿ ಹೋಗುತ್ತಿತ್ತು. ನಮ್ಮಿಬ್ಬರಿಗೆ ನೀವು ದೂರ ಮಾಡಬೇಕು ಅಂತ ಎಷ್ಟು ಆಟ ಆಡಿದಿರೋ ಆಡಿದಾಯಿತು. ಈಗ ಅದೆಲ್ಲವೂ ಮುಂದೆ ನಡೆಯುವುದಿಲ್ಲ ಅಂತ ಹೇಳಿ ಕರೆ ಕಟ್ ಮಾಡುತ್ತಾನೆ. ಸಾಕ್ಷಿ ಗಂಡನ ಮಾತು ಕೇಳಿ ಅಳುತ್ತಾ ಅವನಿಗೆ ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾಳೆ. ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಮೇಲೆ ಕೋಪ ಮಾಡಿಕೊಂಡಿದ್ದೆ. ನಾನು ನಿಮಗೆ ಇದೆಲ್ಲವೂ ಮೊದಲೇ ಹೇಳಬೇಕಾಗಿತ್ತು. ನೀವು ಅವರ ಹಾಗೆ ಇದ್ದೀರಾ ಅಂತ ನಾನು ಸುಮ್ಮನಾದೆ ಅಂತ ಹೇಳುತ್ತಾಳೆ. ಆಗಿದ್ದು ಆಗಿ ಹೋಯಿತು, ಈಗ ಅದೆಲ್ಲವೂ ಬಿಟ್ಟು ಬಿಡು. ಈಗ ಮುಂದೆ ನಾವಿಬ್ಬರು ನಮ್ಮ ಮಗುವಿನೊಂದಿಗೆ ಸಂತೋಷವಾಗಿರೋಣ ಅಂತ ವಿಕ್ರಮ್ ಹೇಳುತ್ತಾನೆ. ಸಾಕ್ಷಿಗೆ ಹುಷಾರಿರದಿದ್ದಾಗ ವಿಕ್ರಮ್ ತುಂಬ ಚೆನ್ನಾಗಿ ಅವಳ ಸೇವೆ ಮಾಡುತ್ತಾನೆ. ಅವಳಿಗೆ ಆರಾಮಾದ ಮೇಲೆ ಅವಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಈಗ ಅವರಿಬ್ಬರು ಮಗುವಿನೊಂದಿಗೆ ತುಂಬ ಸಂತೋಷವಾಗಿ ಇರುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.